ಎಲೋನ್ ಮಸ್ಕ್ ಮೂವರು ಮಕ್ಕಳಿಗೆ ಮೋದಿ ಕೊಟ್ಟ ಕ್ಲಾಸಿಕ್ ಗಿಫ್ಟ್ ಏನು? ಟೆಕ್ ಬಿಲಿಯನೇರ್ ಎಲೋನ್ ಮಸ್ಕ್ ಅವರ ಮಕ್ಕಳಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಟಾಪ್ ಇಂಡಿಯನ್ ಕ್ಲಾಸಿಕ್ ಉಡುಗೊರೆಗಳನ್ನು ನೀಡಿದರು. ಎಲೋನ್ ಮಸ್ಕ್ ಅವರು ವಾಷಿಂಗ್ಟನ್ನ ಬ್ಲೇರ್ ಹೌಸ್ನಲ್ಲಿ ತಮ್ಮ ಗೆಳತಿ ಶಿವೋನ್ ಜಿಲಿಸ್ ಮತ್ತು ಅವರ ಮೂವರು ಮಕ್ಕಳೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿಯಾದರು. ಬ್ಲೇರ್ ಹೌಸ್ನಲ್ಲಿ ನಡೆದ ಸಭೆಯ ನಂತರ ಪಿಎಂ ಮೋದಿ ಅವರು ಮಸ್ಕ್ ಅವರ ಮಕ್ಕಳಿಗೆ ಮೂರು ಪುಸ್ತಕಗಳನ್ನು ಉಡುಗೊರೆಯಾಗಿ ನೀಡಿದರು. ನೊಬೆಲ್ ಪ್ರಶಸ್ತಿ ವಿಜೇತ ರವೀಂದ್ರನಾಥ್ ಟ್ಯಾಗೋರ್ ಅವರ The Crescent Moon, The Great R K Narayana Collection ಮತ್ತು ಪಂಡಿತ್ ವಿಷ್ಣು ಶರ್ಮಾ ಅವರ ಪಂಚತಂತ್ರ ಪುಸ್ತಕಗಳನ್ನು ಮಕ್ಕಳಿಗೆ ಉಡುಗೊರೆಯಾಗಿ ನೀಡಿದರು.